ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಕೊಟ್ಟಿದ್ದಾರೆ. ಏನಕ್ಕೆ ಅಂದ್ರೆ ಗೆದ್ದಂತ ಸ್ಕೂಟರ್ ಅನ್ನು ನಾನು ಮೊದಲೇ ಅವ್ರು ಹೇಳಿರ್ತಾರಲ್ಲ, ನಾನು ಗೆದ್ದಂತ ಸ್ಕೂಟರ್ ಅನ್ನ ದಾನ ಮಾಡ್ತೀನಿ ಅಂತ. ಅದೇ ರೀತಿ Prathap ಅವರ ಒಂದು ಕೈ ಸೇರುತ್ತೆ electric scooter, yellow colour electric scooter ನೋಡ್ತಾ ಇರ್ಬೋದು. ಸೊ ಅದನ್ನ ಏನ್ ಮಾಡ್ತಾರೆ ಅಂದ್ರೆ ಅವರು ಮುಂಚಿತವಾಗಿ ಅವರು ಡೆಲಿವರಿ ಪರ್ಸನ್ಸ್ ಯಾರಿಗೆ ನೆಸೆಸಿಟಿ ಇರುತ್ತಲ್ಲ, ಸೊ ಅಂತವ್ರನ್ನ ಮುಂಚೆನೆ ಹುಡ್ಕೊಂಡಿರ್ತಾರೆ. ಸೊ ಡೆಲಿವರಿ ಸ್ಕೂಟರ್ ಸಿಕ್ಕ ತಕ್ಷಣ Prathap ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಸ್ಕೂಟರ್ ನ ಯಾರಿಗೆ ನೆಸೆಸಿಟಿ ಇದೆಯಲ್ಲ ಒಂದು ಡೆಲಿವರಿ ಬಾಯ್, ಸೊ ಫೋಟೋನ ನೀವಿಲ್ಲಿ ನೋಡ್ತಾ ಇರ್ಬೋದು. ಇದೇ ಒಂದು ಹುಡುಗನಿಗೆ ಒಂದು ನೆಸೆಸಿಟಿ ಇರುವಂತ ಹುಡುಗನಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ದಾನ ಮಾಡಿದ್ದಾರೆ. ನಿಜಕ್ಕೂ ಕೂಡ ಒಳ್ಳೆ ವ್ಯಕ್ತಿತ್ವ ಅಲ್ವಾ Prathap ಅವರದ್ದು. ಸೊ Prathap ಅವ್ರು ಹೇಳಿದ ತಕ್ಷಣ ಯಾರು ಕೂಡ ನಂಬ್ತಾ ಇರಲಿಲ್ಲ, ಕನಿಷ್ಠ ಪಕ್ಷ ನಾವು ಕೂಡ ನಂಬ್ತಾ ಇರಲಿಲ್ಲ. ನಿಜಕ್ಕೂ ಕೂಡ Prathap ಅವ್ರೇನ್ ಕೊಟ್ಬಿಡ್ತಾರ, ಸೊ ಏನದು ಸುಮ್ನೆ ಹೇಳಿರ್ಬೋದು ಅವರು, ಅದೇನ ಆತರ ಕೊಟ್ಬಿಡಲ್ಲ ಅಂತ ಅನ್ಕೊಂಡಿದ್ವಿ. ಆದ್ರೆ Prathap ಅವರೊಂದು ಪ್ರೂಫ್ ಸಮೇತ ಜೊತೆಗೆ ವಿಡಿಯೋವನ್ನು ಕೂಡ ಇದ್ರ ಬಗ್ಗೆ ಮಾಡಿ ತಿಳಿಸ್ತಾರಂತೆ. ಸೊ ಯಾರಿಗೆ ಕೊಟ್ಟಿದ್ದೀನಿ, ಏನು ಆತನ ಹಿನ್ನೆಲೆ ಅದನ್ನು ಕೂಡ ತಿಳಿಸ್ತಾರಂತೆ, ಬ್ಯಾಕ್ ಗ್ರೌಂಡ್ ಅನ್ನ ತಿಳಿಸ್ತಾರಂತೆ. ಅವರನ್ನು ಕೂಡ ಸಂದರ್ಶನ ಮಾಡಿದಾರಂತೆ Prathap ಅವರು. ಸೊ Prathap ಅವರು ಒಂದು ನಿಜಕ್ಕೂ ಒಳ್ಳೆ ಗುಣ ಅಂತಾನೆ ಹೇಳ್ಬೋದು. ಇವರ ಒಂದು ಒಳ್ಳೆ ಗುಣನ ಮೆಚ್ಚಲೇಬೇಕು. Prathap ಅವರ ಒಂದು ಒಳ್ಳೆ ಗುಣಕ್ಕಾಗಿಯೇ ತುಂಬಾ ಜನ ಕೂಡ ಮೆಚ್ಕೊಂಡಿದ್ದಾರೆ. Prathap ಅವರಿಗೆ ಒಳ್ಳೇದಾಗ್ಲಿ ಶುಭಾಶಯಗಳನ್ನ ತಿಳಿಸ್ತಾರೆ. ಜೊತೆಗೆ Prathap ಅವರ ಒಂದು ಹುಡುಗನಿಗೆ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ, ಅಂದ್ರೆ ದಾನವನ್ನಾಗಿ ಮಾಡಿದ್ದಾರೆ Prathap ಅವರು. ದಾನ ಅಂತ ಯಾವತ್ತೂ ಕೂಡ Prathap ಹೇಳಲ್ಲ, ನನ್ನ ಕಡೆಯಿಂದ ಒಂದು ಕೊಡುಗೆ ನಿನಗೆ ಹೆಲ್ಪ್ ಆಗ್ಲಿ ಅಂತ ಅನ್ನುವ ರೀತಿಯ ಒಂದು Prathap ಅವರು ಒಂದು ಇದೇನೋ ಇದನ್ನ ಎಲೆಕ್ಟ್ರಿಕ್ ಸ್ಕೂಟರ್ ಇದೆಯಲ್ಲ ಅದನ್ನ ಕೊಟ್ಟಿದ್ದಾರೆ. ತುಂಬಾನೇ ಖುಷಿಯಾಗಿದ್ದಾರೆ ಒಂದು ಹುಡುಗ ಕೂಡ. ಸೊ ನಿಮ್ಗೆ ಏನ್ ಅನಿಸ್ತು ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ Drone Prathap ಅವರು ನಿಜಕ್ಕೂ ಒಂದು ಒಳ್ಳೆ ಕೆಲಸವನ್ನ ಮಾಡಿದ್ರೆ ಒಂದು ಲೈಫ್ ನಲ್ಲಿ ಅಂತಾನೆ ಹೇಳ್ಬೋದು.